Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ninadena ಧಾರಾವಾಹಿದು veda vikramನ ಪ್ರೆಸ್ ಮೀಟ್ಗೆ ಕರ್ಕೊಂಡು ಹೋಗ್ತಾಳೋ ಇಲ್ವೋ ಅಂತ ನೋಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಹೀಗೆ ನೋಡ್ತಾ ಇರಿ. ಮೊದಲಿಗೆ vikram ಅಮ್ಮ ಹೇಳ್ತಾಳೆ, ಇಲ್ಲೆಲ್ಲ ದುಡ್ಡಿರೋ ಜನ ಕೇಸ್ನ ಏನು ಮಾಡೋಕ್ಕೂ ಏಸೋದಿಲ್ಲ, ಅವರು ಎಲ್ಲ ಉಲ್ಟಾ ಮಾಡಿರ್ತಾರೆ ಅಂತ ಹೇಳಿ ಹೇಳಿದಾಗ vikram ಅಪ್ಪ ಒಂದು ಸ್ವಲ್ಪ ಮುಖನ ಒಂಥರ ಮಾಡ್ಕೊತಾನೆ vikram ಅಮ್ಮ ಆ ಥರ ಹೇಳಿದ ತಕ್ಷಣವೇ. ಆಗ veda ಮತ್ತು ಎಲ್ಲರೂ ವೇದಂಗೆ ಬೈತಾ ಇರ್ತಾರೆ. vikram ಅಪ್ಪ ಆಗಿರ್ಬೋದು, ಅವ್ರ ಅಣ್ಣ ಆಗಿರ್ಬೋದು, ಎಲ್ಲರೂ ಕೂಡ ಬೈತಾ ಇರ್ತಾರೆ. vikram ನೀನು ಹೋಗಬೇಡ, ಇವಳು ಅವ್ರ ಜೊತೆ ಸೇರಿಕೊಂಡು ಏನೋ ಪ್ಲ್ಯಾನ್ ಮಾಡಿಕೊಂಡು ಈ ಥರ ನಡೆಸ್ತಿದ್ದಾಳೆ, ನೀನು ಅವ್ರ ಜೊತೆ ಹೋಗಬೇಡ ಅಂತ ಹೇಳಿ ಅವ್ರ ಅಣ್ಣ ಹಾಗೆ ಅವ್ರ ಅಪ್ಪ ಎಲ್ಲರೂ ಕೂಡ ಹೇಳ್ತಾರೆ. ಆಗ veda ಹೇಳ್ತಾಳೆ, ನಾನು ಯಾಕೆ ಆ ಥರ ಎಲ್ಲ ಮಾಡೋಣ, ನಾನು ಯಾಕೆ ಅವ್ರ ಜೊತೆ ಸೇರ್ಕೊಳ್ಳೋಣ, ನಾನು ಯಾವತ್ತೂ ಸತ್ಯಕ್ಕೆ ನಿಲ್ಲೋದು ಅಂತ ಹೇಳಿ veda ಹೇಳ್ತಾಳೆ. ಹಾಗೆ ನಾನು vikram ತಪ್ಪು ಮಾಡಿಲ್ಲ ಅಂತ ನಿರೂಪಿಸೋಕ್ಕೆ ಇದೆಲ್ಲ ಮಾಡ್ತಿರೋದು ಅಂತ veda ಹೇಳ್ತಾಳೆ. ಆಗ vikram ಏನಿದು ಬೇತಾಳ ಎಲ್ಲ ಈ ಥರ ಆಗ್ತಿದೆ ಅಂತ ಹೇಳಿ vikram ಹೇಳ್ತಾನೆ. ಆಗ ಅವರಪ್ಪ ಹೇಳ್ತಾನೆ, vikram ನೀನು ಅವಳು ಎಲ್ಲಿ ಕರೆದ್ರೂ ಹೋಗ್ಬೇಡ, ಅವಳು ಎಲ್ಲ ಈ ಥರ ಪ್ಲ್ಯಾನ್ ಮಾಡಿ ನಿನ್ನನ್ನು ಕರಿತಿರೋದು, ನೀನು ಅವಳ ಮಾತನ್ನು ಕೇಳಬೇಡ vikram ಅಂತ ಹೇಳಿ ಅವರಪ್ಪ vikramಗೆ ಹೇಳ್ತಾನೆ. ಆಗ veda ಮತ್ತು ಅವರಮ್ಮ ಅವರಣ್ಣ ಎಲ್ಲರೂ ಕೂಡ ಅವ್ರ ಅಪ್ಪನ ಕಡೆ ನೋಡ್ತಾರೆ. ಯಾಕಂದರೆ ಅವರಪ್ಪ ಆ ಥರ ಹೇಳಿದ್ದನ್ನು ಕೇಳಿ ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. vikramಗೆ ಆ ಥರ ಹೇಳಿದ್ದನ್ನು ಕೇಳಿ vikram ಕೂಡ ಒಂದು ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾನೆ. ಹಾಗೆ vikram, ಬೇತಾಳ ಏನಿದು ಎಲ್ಲ ಈ ಥರ ಆಗ್ತಿದೆಯಲ್ಲ, ನನಗೇನು ನಂಬೋಕ್ಕೆ ಆಗ್ತಿಲ್ಲ ಅಂತ ಹೇಳಿ ಹೇಳ್ತಾನೆ vikram. ಆಗ veda ಹೇಳ್ತಾಳೆ, ನೀನೇನು ತಪ್ಪು ಮಾಡಿಲ್ಲ ಅಂತಂದರೆ ಹೆದರೋ ಅವಶ್ಯಕತೆ ಇಲ್ಲ, ಸತ್ಯ ಏನು ಅಂತ ತಿಳ್ಕೊಳಕ್ಕೆ ಇದೊಂದು ಸಾಕ್ಷಿ ಇದೆ, ಎರಡು ಸಾಕ್ಷಿ ಇದೆ, ಬಾ ನೋಡೋಣ ಏನಾಗುತ್ತೆ ಅಂತ ಹೇಳಿ veda ಹೇಳ್ತಾಳೆ. ಆಗ ಅವರಮ್ಮ ಪಾಪ ತುಂಬಾ ಒಂದು ಸ್ವಲ್ಪ ದುಃಖದಲ್ಲಿರ್ತಾಳೆ. ಆಮೇಲೆ ಅವರಮ್ಮ, ಇಲ್ಲಮ್ಮ veda, ಇಲ್ಲೆಲ್ಲರೂ ಜನ ಯಾರೂ ಸರಿ ಇಲ್ಲ, ಎಲ್ಲ ಈ ಕೇಸಲ್ಲಿ ಉಲ್ಟಾ ಮಾಡೋತಾರೆ, ಆ ಥರ ಜನ ಇದ್ದಾರೆ ಅಂತ ಹೇಳಿ ಅವರಮ್ಮ ಹೇಳ್ತಾಳೆ. ಆಗ ಈ ಕಡೆ vikram ಅಣ್ಣ ಇದ್ದವನು, ನೀನು ಈ ವಿಷಯಕ್ಕೆ ಹೋಗೋದಾದರೆ ವೇದನ್ ಜೊತೆ ಹೋಗಬೇಡ vikram, veda ಈ ಕೇಸಲ್ಲಿ ನಿನ್ನನ್ನು ಸಿಗಾಕ್ಸೋಕ್ಕೆ ಈ ಥರ ಪ್ಲ್ಯಾನ್ ಮಾಡ್ತಿದ್ದಾಳೆ ಅಂತ ಹೇಳಿ vikram ಅಣ್ಣ ಹೇಳ್ತಾನೆ. ಆಗ ಇದಕ್ಕೆ ಏನೋ ಮದುವೆಯಾಗಿ ಬಂದಿರಬೇಕು ಅಂತಲೂ ಕೂಡ ಹೇಳ್ತಾನೆ. ಈ ಕಡೆ ಪ್ರೆಸ್ ಮೀಟವರು ಕೂಡ ಏನು ಸಾಕ್ಷಿ ಇದೆ ಅಂತ ಹೇಳಿದ್ರಲ್ಲ, ಎರಡು ಸಾಕ್ಷಿ ಇದೆ ಅಂತ, ಅವರನ್ನು ಕರೆಸಿ ನೋಡೋಣ ಏನು ಹೇಳ್ತಾರೆ ಅಂತ ಹೇಳಿ ಈ ಕಡೆ ಅವರು ಕೂಡ ಕೇಳ್ತಾ ಇರ್ತಾರೆ. ಆಗ veda ಹೇಳ್ತಾಳೆ, ನನ್ನ ಹತ್ರ ಎರಡು ಸಾಕ್ಷಿ ಇದೆ, ಅದಕ್ಕೆ ನಾನು ಇದನ್ನು ಇಡ್ಸಿರೋದು, ನೋಡೋಣ ಅವ್ರನ್ನ ಕರ್ಕೊಂಡು ಬಂದಿದ್ದೀನಿ, ಏನು ಸತ್ಯ ಅಂತ ತಿಳ್ಕೊಳ್ಳೋಣ ಅಂತ ಹೇಳಿ veda ಹೇಳ್ತಾಳೆ. ಅವರು ಕೂಡ ಸರಿ ಆಗಲಿ ಕರೆಸಿ ಅಂತ ಹೇಳ್ತಾರೆ. ಆಗ veda ಆವಾಗಲೇ ಹೇಳಿದ್ಲಲ್ಲ ಅವಳನ್ನು ಕೂಡ ಮತ್ತು ಆ ಅಂಗಡಿಯವನು ಇಬ್ಬರೂ ಕೂಡ ಕರೆಸ್ತಾಳೆ. ಅಮ್ಮ ಕೂತ್ಕೊಳ್ಳಿ ಇಲ್ಲಿ ನೀವು ಅಂತ ಹೇಳಿ ಅವ್ರ ಅಮ್ಮನ ಅವಳನ್ನ ಕೂರಿಸ್ತಾಳೆ. ಮತ್ತು ಅವನ ಅಂಗಡಿಯವನು ಕೂಡ ಕರೆಸಿರ್ತಾಳೆ. ಅಂಗಡಿಯವನು ಕೂಡ ಒಂದು ಫೈಲ್ ಹಿಡ್ಕೊಂಡು ಬಂದು ಕೂತಿರ್ತಾನೆ.
ಹಾಗೆ ಮೊದಲಿಗೆ ಈ ಕೂತಿದ್ದಾದಮೇಲೆ veda ಹಾಗೆ vikram ಇಬ್ಬರು ಕೂಡ ಅವರನ್ನೇ ನೋಡ್ತಿರ್ತಾರೆ. ಅವ್ರ ಅಮ್ಮ ಅಂತೂ ಫುಲ್ ಶಾಕಲ್ಲಿರ್ತಾಳೆ, ಏನು ಹೇಳಿಸ್ಬೋದು ಇವ್ರ ಹತ್ರ ಸತ್ಯ ಅಂತ. ಯಾಕಂದರೆ ಅವ್ರ ಅಮ್ಮಂಗೆ ಏನು ಗೊತ್ತಿರಲ್ಲ ಪಾಪ ಅವ್ರ ಅಪ್ಪ ಅಮ್ಮಂಗೆ. ಈ ಕಡೆ ಎಲ್ಲರೂ ಕೂಡ ಶಾಕಲ್ಲಿ ನೋಡ್ತಿರ್ತಾರೆ. ಹಾಗೆ veda ಎರಡು ಆ್ಯಪಲ್ ಕೊಡ್ತಾಳೆ ಅಮ್ಮಂಗೆ, ಒಂದು ಗ್ರೀನ್ ಕಲರು ಒಂದು ರೆಡ್ ಕಲರ್ ಆ್ಯಪಲ್ ಕೊಡ್ತಾಳೆ. ಕೊಟ್ಬಿಟ್ಟು ಈ ಕಡೆ ಬರ್ತಾಳೆ. ಅಮ್ಮ ನಿಮ್ಮ ಕೈಲಿರೋದು ಯಾವ ಕಲರ್ ಆ್ಯಪಲ್ ಅಂತ ಹೇಳಿ ಇವಾಗ ಅಂತ ಹೇಳಿ ಕೇಳ್ತಾಳೆ. ಆವಾಗ ಇವಳಿಗಂತೂ ತುಂಬಾ ಶಾಕ್ ಆಗುತ್ತೆ ಅವ್ರ ಅಮ್ಮಂಗೆ ಮತ್ತು ದೇವಕಿಗೆ. ಅವಳು ಎರಡು ಆ್ಯಪಲ್ ಕೂಡ ಹಿಡ್ಕೊಬಿಟ್ಟು ನೋಡ್ತಾನೆ ಇರ್ತಾಳೆ, ಯಾವ ಕಲರು ಅಂತ ಅವಳಿಗೆ ಕಂಡುಹಿಡಿಯೋಕ್ಕಾಗ್ತಿರಲ್ಲ. ಈ ಕಡೆ ದೇವಕಿ ತುಂಬಾ ಶಾಕ್ ಆಗ್ತಾಳೆ, ಯಾವ ಕಲರ್ ಆ್ಯಪಲ್ಲು ಹೇಳಿ ಅಂತ ಹೇಳಿದಾಗ. ಯಾಕಂದರೆ ಅವಳು ಆ್ಯಪಲ್ ಗ್ರೀನ್ ಕಲರ್ ಕಾರು ಅಂತ ಹೇಳಿರ್ತಾರಲ್ಲ ಇಬ್ಬರು, ಹಂಗಾಗಿ ಅವಳಿಗೆ ಆ್ಯಪಲ್ ಹೆಸರೇ ಗೊತ್ತಾಗ್ತಿರಲ್ಲ. ಈಗ ಅವಳು ಕೇಳಿದ ತಕ್ಷಣವೇ veda ಇವರಿಗೆ ಶಾಕ್ ಆಗುತ್ತೆ, ಇವ್ರ ಅಪ್ಪ ಅಮ್ಮಂಗೂ ಕೂಡ ಶಾಕ್ ಆಗುತ್ತೆ, ಯಾಕಂದರೆ ಅವಳು ಆ್ಯಪಲ್ ಹೆಸರೇ ಹೇಳಲ್ಲ. ಹಾಗಾಗಿ ಈ ಕಡೆ ದೇವಕಿಗಂತೂ ಫುಲ್ ಶಾಕ್ ಆಗುತ್ತೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ.